ಬರ್ಮಾ, ಜೈಲಿನ ಊಟ ತಿಂದು ಮನ್ಸು ಮೈ ಎರಡೂ ಕರಗಿರುತ್ತೆ. ಈ ದ್ವೇಷ ಅಸೂಯೆ ನಿನ್ಗ್ಯಾಕೋ?
ಹ್ಮ್ ಹೇಳು. ಆ ಓಹ್ ಅಣ್ಣ, ಹ್ಮ್ ಬರ್ಮಾ ಜೈಲಿಂದ ರಿಲೀಸ್ ಆದಂತೆ.
ಅಣ್ಣ, ಇವರು ಕೆಲಸ ಮಾಡಲ್ಲ ಅಂತವ್ರಣ್ಣ.
ಮನೇಲಿ ಹೆಂಗಸ್ರುಗಳು ನೋಡಕ್ ಆಗ್ತಿಲ್ಲಣ್ಣ, ಒಲೆನ ಕಣ್ಣೀರಲ್ಲಿ ತೊಳಿತವ್ರಣ್ಣ.
ಕೂಲಿನಾದ್ರೂ ಮಾಡಿ ಕೊಲೆ ಮಾತ್ರ ಮಾಡಬೇಡಿ ಅಂತಿದಾರಣ್ಣ. ಆ ದೇವೇಂದ್ರನ ವಿರುದ್ಧ ಕೆಲಸ ಮಾಡೋದು ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಅಣ್ಣ.
ಅಣ್ಣ, ಹೆಂಗಸರು ಸಹವಾಸವೇ ಬೇಡಣ್ಣ, ರಾತ್ರಿ ನಿಮ್ಮ ಹತ್ರನೇ ಬಂದು ಮಲ್ಕೋತೀರಣ್ಣ, ನನ್ನನ್ನು ಬಿಟ್ಬಿಡೋಣ.
ನಾನು ಹದಿನೈದು ವರ್ಷದಿಂದ ಉಸಿರಾಡ್ತಾ ಬದುಕಿಲ್ಲ ಕಣಲೇ ಹರಾಮ್ ಕೋರ್.
ನಾನು ಮಾಡ್ತೀರಣ್ಣ. ಅಣ್ಣ ಬೇಡಣ್ಣ.
ಅವನ್ ಮೇಲಿರೋ ದ್ವೇಷದಿಂದ ಬದುಕಿದ್ದೀನಿ. ಹುಷಾರ್. ಮಚ್ಚಿಡ್ದು ಈ ಮನೆನ ಸ್ಮಶಾನ ಮಾಡ್ಬೇಕು ಅಂತಿರೋನ್ನ ಹೇಗ್ ಮರಿಲಿ? ನಾವು ಜೀತದಾಳಿಗೆ ಸಲಾ ಮುಡಿಯೋ ತರ ಆಗಿದೆ. ಆ ದೇವೇಂದ್ರನ್ ಕೊಂದಾಗ್ಲೇ ಈ ಮನ್ಸಿಗೆ ನೆಮ್ಮದಿ.
ಹ್ಮ್ ಹ್ಮ್ ಚೆನ್ನಾಗಿದೆ ಬಾವ ನಿಮ್ಮೂರು. ಪಿಟೀಲ್ ಬರ್ಸಕ್ಕಂತ ಒಳ್ಳೆ ಜಾಗ.
ಗಜ, ನಮ್ಮಣ್ಣ.
ಹಾ,
ನಮಸ್ಕಾರ ಅಣ್ಣ.
ಹ್ಮ್
ಲಗೇಜ್ ತಗೊಳ್ಳಿ.
ನೀವ್ಯಾಕೆ ಬರಕ್ ಹೋದ್ರಿ? ನಾವೇ ಬರ್ತಾ ಇದ್ವಿ.
ಹ್ಮ್ ಪರೀಕ್ಷೆ ಹೇಗೆ ಮಾಡ್ದೆ?
ಹಾ, ಚೆನ್ನಾಗಿ ಮಾಡಿದ್ದೀನಿ ಅಣ್ಣ.
ಹ್ಮ್
ಇವ್ನು ನನ್ನ ಬೆಸ್ಟ್ ಫ್ರೆಂಡ್ ಗಜ.
ನಮಸ್ಕಾರ ಸರ್.
ಹ್ಮ್ ಬನ್ನಿ.
ಏನ್ ಶಿವಣ್ಣ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ.
ಹ್ಮ್ ಏನ್ ಬಾವ, ನಮ್ಮ ಅಣ್ಣ ದೊಡ್ಡ ಡಾನು ಹಾಗೆ ಹೀಗೆ ಅಂತೆಲ್ಲ ಹೇಳ್ದೆ, ಇವ್ರು ನೋಡಿದ್ರೆ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಪೂಜಾರಿ ಇದ್ದಂಗಿದಾರಲ್ಲ.
ಸುಮ್ಮನೆ ಬರ.
ಏನ್ ಕೃಷ್ಣ, ಮುಂದಕ್ಕೆ ಏನ್ ಮಾಡ್ಬೇಕು ಅಂತಿದ್ಯಾ?
ಅದಣ್ಣ.
ಮುಂದಕ್ಕೆ ಇನ್ನೇನಿದೆ ಸರ್, ಮದುವೆ ತಾನೆ.
ಆ
ಅಂದ್ರೆ ನನ್ ಪ್ಲಾನ್ ಅದಿದೆ, ಇವಂದು ಅದೇ ಇರ್ಬೇಕು ಅಂತ ಅನ್ಕೊಂಡಿದೀನಿ.
ಏನ್ ಸಾಧಿಸಿದೀರಾ ಅಂತ ಆಗ್ಲೇ ಮದ್ವೆಗೆ ತಯಾರಾಗಿದ್ದೀರಾ?
ಆಗ್ಲೇ ಏನ್ ಬಂತು ಸರ್, ನಮ್ ಭೂಮಿ ರೂಲ್ಸ್ ಅದೇ ತಾನೆ. ಮೊದ್ಲು ಬುಗ್ರಿ ಆಡೋದು, ಆಮೇಲೆ ಡಿಗ್ರಿ ತಗೊಳ್ಳೋದು, ಆಮೇಲೆ ಮದುವೆ ಮಾಡ್ಕೊಳ್ಳೋದು.
ಚಿಕ್ಕವನಿದಾಗ ಬಜೆನ ಚೆನ್ನಾಗಿ ಅರ್ದು ಒಯ್ದಿರ್ತಾರೆ.
ಇದು ಬಜೆ ಅಲ್ಲಣ್ಣ, ಭಜನೆ.
ಅಣ್ಣ, ಕಾರ್ ಬೇರೆ ಕಡೆ ತಿರ್ಸ್ದ.
ಆ ನನ್ನ ಮಕ್ಕಳನ್ನ ಬೆನ್ನತ್ತಿ ಬೇಟೆಯಾಡಿ ಸಾಯಿಸ್ರು. ಪಾತಾಳಕ್ ಹೋದ್ರು ಬಿಡಬಾರ್ದು.
ಸುಮ್ಮನಿರೋ.
ಅಯ್ಯ, ನಾವ್ ಏನು ಮಾಡಕ್ಕಾಗ್ಲಿಲ್ಲ ಅವನಿಗೆ. ನಾವು ಬೆರಣಿ ತಟ್ಟಕ್ಕೂ ಲಾಯಕ್ಕಿಲ್ಲ. ಹೊಡಿಯಯ್ಯ, ಹೊಡಿಯಯ್ಯ, ಹೊಡಿ, ಹೊಡಿಯಯ್ಯ, ಹೊಡಿಯಯ್ಯ.
ಬರ್ಮಾ, ಬರ್ಮಾ, ಅವನಿಗೆ ಗುರುಬಲ ಚೆನ್ನಾಗಿತ್ತು, ಬಚಾವಾದ. ಶಾಸ್ತ್ರ ನೋಡಿ ಶಾಸ್ತಿ ಮಾಡಿ ಹುಷಾರಾಗಿ ಹೆಜ್ಜೆ ಇಡಿ.
ಅಂದ್ರೆ ನಮಗ್ ಶನಿ ವಕ್ರಿಸವನೆ ಅಂತೀಯಾ? ನಾವು ಹಾಳಾಗೋದ್ವಿ ಅಂತೀಯಾ? ಕೈಲಿ ಆಗ್ದೋರು ಅಂತೀಯಾ? ನಾವು ಹೇಳಿ ಅನ್ಕೊಂಡ್ಯಾ? ಇಲ್ಲ, ನಾವು ದಡ್ರು ದಡ್ರು ದಡ್ರು.
ಬರ್ಮಾ, ಹೇ ಬರ್ಮಾ, ನಮಗ್ ಪ್ರಾಣ ಇದೆ ಅಂದ್ರೆ ಅವನ್ ಪ್ರಾಣ ಹೋಗುತ್ತೆ ಅಂತ ಯಾವ ಪಂಚಾಂಗನೂ ನೋಡ್ಬೇಕಾಗಿಲ್ಲ.
ಹಾ.
ನಾವೆಲ್ರೂ ಒಟ್ಟಿಗೆ ಪಂಚೆ ಎತ್ತಿ ಕಟ್ಟಿದ ದಿವಸ ಅವನ್ ಪ್ರಾಣ ಕಲಾ.
ಏಯ್ ತೊಳೆದ್ ಮತ್ತೆ ಗಾಡಿಲಿಡ.
ಅಣ್ಣ, ಆಯ್ತಣ್ಣ.
ಹಾ ಇದಾರೆ ಅಣ್ಣ.
ಹ್ಮ್ ಹ್ಮ್ ಏಯ್, ನೀವು ಒಳಗೋಗಿ.
D C P phone.
ಹಾ, ನಾನೇ. ಹಾ, ನಿಮ್ಮ ಫಾರ್ಮಾಲಿಟೀಸ್ ನೀವು ಮಾಡಿ. ಬೇಡ ಬೇಡ, ನನ್ನ ಕಡೆಯಿಂದ ಏನು ಬೇಡ. ನಾನು ಸುಮ್ಮನೆ ಇದ್ದೀನಿ ಅಂತ ನಂಗೆ ಹಿಡಿ ಪಟ ಕಟ್ಟಿದ್ರೆ ತಪ್ಪಾಗುತ್ತೆ. ನಾನು ತಾಳ್ಮೆ ಕಳ್ಕೊಂಡ್ರೆ ಆಮೇಲೆ ಆಗೋ ನಷ್ಟಕ್ಕೆಲ್ಲ ನೀವೇ ಜವಾಬ್ದಾರ ಆಗ್ತೀರಾ.
ಎಲ್ರಿಗೂ ಅವ್ರವ್ರ ಕರ್ತವ್ಯಗಳನ್ನ ನಾವೇ ನೆನಪು ಮಾಡ್ತಾ ಹೋದ್ರೆ ಆಗಲ್ಲಣ್ಣ. ನನ್ನ ಮಕ್ಳಿಗೆ ನಾವೇ ಏನಾದ್ರೂ ಒಂದು ಮಾಡ್ಬೇಕು, ಇಲ್ಲ ಅಂದ್ರೆ ನಮ್ಮ ತಲೆಗಳೋಗುತ್ತವೆ.
ಏಯ್, ನನಗೇನೂ ಆಗಿಲ್ಲ. ಹೊಟ್ಟೆ ತುಂಬಾ ಹಸಿತಾ ಇದೆ, ಊಟ ಬಡಿಸ್ ನಡಿ.
ಈಗ ಗೊತ್ತಾಯ್ತಾ ಈ ಊರಿನ ಬಗ್ಗೆ, ಈ ಊರಿನ ಜನಗಳ ಬಗ್ಗೆ? ಈ ಲವ್ ಗಿವು ಎಲ್ಲ ನಿಲ್ಸಿ ಶ್ವೇತನ್ ವಿಚಾರನ ಮರ್ತ್ಬಿಡು.
ಹ್ಮ್, ಅದನ್ನೇ ಕಣ ನಾನು ಹೇಳ್ತಾ ಇರೋದು. ಶ್ವೇತಾ ನಿಮ್ಮ ಹತ್ರ ಇರೋದಕ್ಕಿಂತ ನನ್ನ ಹತ್ರ ಇರೋದೇ ಒಳ್ಳೇದು, ಮರೆಯೋ ಮಾತೇ ಇಲ್ಲ.
ಎಕ್ಕೋ
ಹಾ, ಅನ್ನು ಬಾವ, ಅನ್ನು ಬಾವ, ಕೋತಿಯನ್ನು ಕೊಡಂಗಿಯನ್ನು ಕಮ್ಮಂಗಿಯನ್ನು. ಏಯ್, ನೀನ್ ಅಂದೇ ಇದ್ರೆ ನಂಗೆ ಆಗಲ್ಲ ಬಾವ, ಪ್ಲೀಸ್ ಅನ್ನು ಬಾವ ಬಾವ ಬಾವ.
ಕೃಷ್ಣ, ಬಂದಾಗಿಂದ ನಿನ್ ಜೊತೆ ಮಾತಾಡಕ್ ನಂಗೆ ಪುರ್ಸತ್ತೆ ಸಿಗ್ಲಿಲ್ಲ.
ಏ ಬಾವ,
ಎಕ್ಸಾಮ್ ಹೇಗ್ ಮಾಡ್ದೆ?
ಏ ನನ್ ಪಕ್ಕ ಕೂತಿದ್ದ ಅಂತಂದ್ಮೇಲೆ ಪಾಸ್ ಆಗದೆ ಇರ್ತಾನ? ನನ್ ಪೇಪರ್ನ ಜೆರಾಕ್ಸ್ ಮಾಡಕ್ ಆಗದೆ ಇದ್ರು ಅಲ್ಪ ಸ್ವಲ್ಪ ಅಂತೂ ಕಾಪಿ ಮಾಡೇ ಇರ್ತಾನೆ. ನಿಮ್ಮನ್ ನೋಡಿದ್ರೆ ನಮ್ಮ ಅಕ್ಕ ನೆನ್ಪಕ್ ಬರ್ತಾಳೆ.
ನಿನಗ ಅಕ್ಕ ಅಲ್ಲಿದ್ದಾಳ?
ಏ, ಅಕ್ಕ ಇದ್ದಿದ್ರೆ ಹೀಗೆ ಇರ್ತಿದ್ರು ಅಂತ ಹೇಳ್ದೆ ಕಣ ಪೆದ್ದು.
ನೀನು ಕೂಡ ನನ್ನ ತಮ್ಮನ್ ತರಾನೆ. ನಿನಗೇನಾದ್ರೂ ಬೇಕಾದ್ರೆ ಈ ಅಕ್ಕನ ಹತ್ರ ಕೇಳು.
ಹ್ಮ್,
ನಾಚಿಕೆ ಇಲ್ದೆ.
ಸರಿ ಸರಿ, ಬೇಗ ಮಲ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಶ್ವೇತನ ಕರ್ಕೊಂಬರ್ಬೇಕು.
ಆಯ್ತು, ಅದಕ್ಕೆ
ಏನಂತೀಯ ಬಾವ, ನಾನು ಹೇಳಿದ್ ಸರಿ ಅಲ್ವಾ?
ಅದಕ್ಕೆ
ಈ ರಾಷ್ಟ್ರಪತಿಗಳು ಮನೇಲೇ ಇರ್ತಾರೆ, ನೀವು ಹೋಗಿ ರಿಸೀವ್ ಮಾಡ್ಕೊಂಡು ಕರ್ಕೊಂಬನ್ನಿ. ಬರ್ತಾ ದಾರಿಲಿ ನನ್ನ ಬಗ್ಗೆ ಸ್ವಲ್ಪ ಬಿಲ್ಡಪ್ ಕೊಟ್ಕೊಂಡು ಕರ್ಕೊಂಬನ್ನಿ. ಅವಳು ಮನೆಗೆ ಬರ್ತಿದ್ದಾಗೇನೆ ನಾನು ಹೆಲ್ಮೆಟ್ ತೆಗೆದು ಮುಖ ತೋರಿಸಿ ಅವಳಿಗೆ ಹುಚ್ಚೆ ಬಸ್ಬಿಡ್ತೀನಿ.
ಏನಂತ ಬಿಲ್ಡಪ್ ಕೊಡ್ಬೇಕು?
ನಿನ್ನ ಬಿಲ್ಡಪ್ ಕೊಡೋ, ಪೇಂಟ್ ಹೊಡಿಯೋ, ಪಟ್ಟಿ ಕಟ್ಟೋ.
ಈ ಟಾಪಿಕ್ ನ ಇಷ್ಟಕ್ಕೆ ಬಿಡ್ತೀಯೋ ಇಲ್ವೋ?
ಬಿಡಲ್ಲ ಬಿಡಲ್ಲ.
ಬಿಡಲ್ಲ ನಿನ್ನ.
ಏಯ್.
ಯಬಿ ಯಬಿ, ಏನ್ ಮಾಡ್ಲಿಕ್ ಹತ್ತೀರಪ್ಪ? ಗಂಡು ಗಂಡಸ್ರಿ ಹಿಂಗ್ ಹಿಡ್ಕೊಂಡು ಮುದ್ದಾಡ್ಲಿಕ್ ಹತ್ತೀರೇನು? ಥೂ.
Hi, nice meeting you.
Hi, thanks.
ದಾರಿ ಪೂರಾ ನಿಮ್ ಬಗ್ಗೆ ಏನೇನೋ ಹೇಳ್ದ, ಎಲ್ಲ ರೀಲ್ ಅನ್ಕೊಂಡೆ. ಈಗ ನಿಮ್ಮನ್ನ ನೋಡಿದ್ಮೇಲೆ ಹೇಳಿದ್ದೆಲ್ಲ ರಿಯಲ್ ಅನ್ನಿಸ್ತಾ ಇದೆ. It's really great meeting you. Bye, see you.
ಬಾವಾ, ಓಹೋ ಬಾವಾ, ತುಂಬಾ thanks ಬಾವಾ, ನೀನ್ ಸಿಕ್ಕಿದ್ ನನಗೆ ಬಹಳ ಪುಣ್ಯ ಬಾವಾ. ಆಹಾ, ಏನ್ ಬಾವಾ, ಏನ್ ಬಿಲ್ಡಪ್ ಕೊಟ್ಟಿದ್ಯಾ ಬಾವಾ.
ಏನಯ್ಯಪ್ಪ ಇದು? ಅವತ್ತು ಅವನ್ನ ಹಿಡ್ದಿದ್ದ, ಇವತ್ತು ದಿಂಬು. ಇವ ಹುಚ್ಚಿದನ ಅಂತ ಕಾಣಿಸ್ತೈತಿ.
ಇದೇನ್ ರೀಲಾ ರಿಯಲ್ಲ?
ಶ್ವೇತಾ ಎಲ್ಲಿ?
ಇಲ್ಲ.
ಏ ಏ
ಅತ್ಗೆ.
ಏ ಶ್ವೇತಾ, ಏನೇ ಇದು?
ಹಾ,
ಲಂಡನ್ಗೆ ಹೋಗಿ ನೀನು?
ಅಯ್ಯಯ್ಯೋ, ಪ್ಲೀಸ್ ಪ್ಲೀಸ್ ಪ್ಲೀಸ್, ನೀ ಲಂಡನ್ಗೆ ಹೋಗಿ ಸರಿಯಾಗಿ ಏನು ತಿಂದೆ ಒಣಕಲ್ ಕಡ್ಡಿ ಆಗಿದ್ಯಾ ಅಂತ ಹೇಳ್ಬೇಡಿ ಪ್ಲೀಸ್.
ಅಯ್ಯೋ ದೇವ್ರೆ, ಲಂಡನ್ಗೆ ಹೋಗಿ ನೀನು ದಪ್ಪ ಆಗಿದ್ಯಾ ಅಂತ ಹೇಳಕ್ ಬಂದೆ.
ಹ್ಮ್
ಹಾಯ್ ಗಜ,
ಅಯ್ಯೋ,
ಹಾಯ್.
ಏನ್ ಮನುಷ್ಯನ ನೀನು? ಎಷ್ಟು ಬೇಡ ಬೇಡ ಅಂತಂದ್ರು ಎಲ್ಲಾ ವಿಷಯನೂ ಹೇಳೇ ಬಿಟ್ಯಾ? ಈ Gaja super, karate black belt, ಓದೋದ್ರಲ್ಲಿ ಆಡೋದ್ರಲ್ಲಿ ಸ್ಪೋರ್ಟ್ಸ್ ಅಲ್ಲಿ ನಂಬರ್ ಒನ್ ಅಂತ ಹೇಳೇ ಬಿಟ್ಯಾ? ಹೌದು ಶ್ವೇತಾ, ಲಾಸ್ಟ್ ಇಯರ್ ನಂಗೆ ಎಲ್ಲಾ ಕಂಪ್ನಿಯವರು ಮ್ಯಾನ್ ಆಫ್ ಬ್ಯಾಂಗ್ಳೂರ್ ಅಂತ ಹೇಳಿ ಅವಾರ್ಡ್ ಕೊಟ್ಟು ಸನ್ಮಾನ ಮಾಡಿದ ವಿಷಯನೂ ಹೇಳ್ಬಿಟ್ನಾ?
ಹೇಳ್ಬಿಡ.
ಇವ್ನು ಯಾವಾಗ್ಲೂ ಹೀಗೆ ಯಾರಿಗೂ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳಿದ್ರು ಎಲ್ರಿಗೂ ಹೇಳ್ಕೊ ಓಡಾಡ್ತಿರ್ತಾನೆ. ಕೊನೆಗೆ ನಿನಗೂ ಹೇಳ್ಬಿಟ್ನಾ? <laughs> ಓ ನೀನು ಬಾವಾ.
ಹ್ಮ್ ಯಾರ್ ನೀವು?
ಎಕ್ಸ್ಕ್ಯೂಸ್ ಮೀ,
ಹ್ಮ್
ನೀವು ಸ್ವಲ್ಪ ಒಳಗಡೆ ಬರ್ತೀರಾ?
ಬರಲ್ಲ. ಬಿಲ್ಡಪ್ ಒಂದ್ ಬಿಲ್ಡಪ್.
ಏನೋ ನನ್ನ ಮಗನೇ, ನಿನ್ ತಂಗಿ ಎದುರುಗಡೆ ಬಚ್ಚಂತರ ಪೋಸ್ ಕೊಡೋಣ ಅನ್ಕೊಂಡ್ರೆ ನನ್ನ ನನ್ನ ಜಾನಿ ಲಿವರ್ ಮಾಡ್ಬಿಟ್ಟಲ್ಲ ನಿನ್ನ. ಏಯ್ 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 ನಿಂದ್ರ ಕೃಷ್ಣ, ಏಯ್
ನೋಡು, ನಾನು ಅವ್ರ ಅಣ್ಣ, ನನ್ನ ಕೈಲಿ ಕೆಲಸ ಮಾಡ್ಸೋದು ನ್ಯಾಯನಾ? ನಿನ್ ಕೈಯಲ್ಲಾದ್ರೆ ನೀನೇ ಟ್ರೈ ಮಾಡ್ಕೋ.
ಮಾಡ್ತೀನಿ ಮಗನೇ, ಮಾಡ್ತೀನಿ. ಮೆಚ್ಚಿದ ಹುಡುಗಿಂದ ಎಲ್ರೂ ಹೋಗೋದು ಓಲ್ಡ್ ಲಾಜಿಕ್, ಆದ್ರೆ ಅದೇ ಹುಡುಗಿನ ನನ್ನಿಂದೆ ಬರೋ ಹಾಗೆ ಮಾಡೋದು ಈ ಗಜನ್ ಮ್ಯಾಜಿಕ್.
ಹಿಂದಿದ್ದೋಳು ಮುಂದೆ ಬಂದು ಒದ್ರೆ
ಬಾಳ ಮಾತಾಡ್ತಿದ್ಯಾ ನನ್ ಮಗನೇ, ಇವತ್ತು ನಿನ್ನ ಬಿಡಕ್ಕಿಲ್ಲ ಕಣ.
ಏಯ್ ಏಯ್
ಲೇ ಏಯ್, ನಿನ್ ನಿನ್ನ ಲೇ ಏಯ್ ಲೇ ಏಯ್ ಕೃಷ್ಣ, ಲೇ ಏಯ್ ಬಾರ ಹೊರಗಡೆ, ಬಾರ ಹೊರಗಡೆ, ಏಯ್ ಏಯ್ ಕೃಷ್ಣ ಬಾರ ಹೊರಗಡೆ, ಬಾರ ಹೊರಗಡೆ, ಹೊರಗಡೆ ಬಾರೋ. ಏಯ್
ಏಯ್, ಬಿಡಲ್ಲ, ಬಿಡಲ್ಲ.
ಆ ಕೂಸ್ಗೇನ್ ಮಾಡಕತ್ತಿ? ಹಂಗ್ ಲಬ್ಲಬ ಅಂತ ಬಡ್ಕೊಳಕತ್ತೈತಲ್ಲ.
ಅದು ಕೂಸ ನೋಡಕೊಳ್ಳೆ ಬಿಳಿ ಫಾರಂ ಅಂದಿದ್ದಂಗಿದಾನೆ.
ಸಾಕ್ ಸುಮ್ಮನ್ ನಿಂದ್ರಲೆ. ನೀ ಬಂದಾಗಿಂದ ನಾನು ರಗಡ ನೋಡಕತ್ತೀನಿ. ಆ ಕೂಸ್ಗೆ ಏನ್ ಮಾಡಕತ್ತಿ ಅಂತ ನನಗೂ ಖರೇನ ಗೊತ್ತೈತಿ.
ಬಸಮ್ಮ, ನೀ ಸುಮ್ನಿರು, ನಿನಗಿದೆಲ್ಲ ಗೊತ್ತಾಗಲ್ಲ.
ಆ ನಾ ಕಾಣ್ದಿದ್ದದ್ ಏನೈತಿ ಈಗ?
ಹಾ
ಇಲ್ ನೋಡ್ತಮ್ಮ, ಇದು ಮರ್ಯಾದಸ್ತ್ರ ಮನೆ ಐತಿ. ಧೋತ್ರ ಕಿತ್ತಂದ್ರ ಚಡಿ ಏಟ್ ಗ್ಯಾರಂಟಿ. ಸುಮ್ಮನ್ ಕೊಡ್ರಲ್ಲ ತೊಡ್ರಲ್ಲ.
ತುಂಬಾ thanks.
ಚೀಚಿ, ಈ ಪ್ಯಾಟಿ ಮಂದಿ ಎಲ್ಲ ಹಿಂಗ.
ಅಯ್ಯಯ್ಯೋ.
ನೋಡಿದ್ಯಾ, ನನ್ನ ಮೈ ಮೇಲೆ ಕೈ ಹಾಕಿದ್ದಕ್ಕೆ ಬಸಮ್ಮ ಏನ್ ಮಾಡಿದ್ಲು ಅಂತ? ಇನ್ ನನ್ನ ತಂಗಿ ವಿಷಯಕ್ಕೆ ಹೋದ್ರೆ ಅಷ್ಟೇ, ಮುಗೀತು ಅನ್ಕೋ.
ಲೇಡಿ ಬುದ್ಧ.
ನೀವ್ಯಾಕೆ ಹೆದರ್ಕೊಂಡ್ರಿ?
ಅಯ್ಯೋ, ಬುದ್ಧನೇ ಎದುರ್ಕೊಂಡ್ಮೇಲೆ ಇಡೀ ಜಗತ್ತೇ ಎದುರ್ಬೇಕಲ್ವಾ, ಅದಕ್ಕೆ ಎದುರ್ಕೊಂಡೆ. ಆ, ಶ್ವೇತಾ ಅವ್ರೆ, ನೀವು ಲಂಡನ್ ಅಲ್ಲಿ ಇದ್ದವರು, ಹಳ್ಳಿಲಿ ಅಡ್ಜಸ್ಟ್ ಆಗ್ಬೇಕು ಅಂದ್ರೆ ನಿಮಗ್ ಸ್ವಲ್ಪ ಕಷ್ಟ ಆಗಲ್ವಾ?
ಹ್ಮ್, ಹುಟ್ಟಿ ದೂರೇ ಕಷ್ಟ ಆಗೋಷ್ಟು ಬೆಳೆದಿಲ್ಲ ನಾನು.
ಓ ಎಕ್ಸ್ಕ್ಯೂಸ್ ಮೀ, ನೀವು ನಂತರನೇ ಸ್ಟ್ರೇಟ್ ಫಾರ್ವರ್ಡ್.
ಹ್ಮ್, ನಾನು ಸ್ಟ್ರೇಟ್ ಫಾರ್ವರ್ಡ್, ನೀವು ತುಂಬಾ ಓವರ್.
ಹಾ, ತುಂಬಾ ಓವರಾ? ಅಷ್ಟೊಂದು ಮಾತಾಡ್ತಾ ಇದ್ದೀನ? ಒಂದ್ ಕೆಜಿ ಕಮ್ಮಿ ಮಾಡ್ಕೊಂಡ್ರೆ ಆಯ್ತು. ಹೌದು, ನಿನ್ನ
ಏನು ವಿಂಬಲ್ಡನ್ ಚಾಂಪಿಯನ್ಶಿಪ್ ಓಪನಿಂಗ್ ಗೇಮೇ ಫ್ಲಾಪಾ?
ಬೆಳಗ್ಗೆ ಬುದ್ಧನ್ ಪೋಸಲ್ಲಿ ಕೂತ್ಕೊಂಡಾಗ್ಲೇ ಅನ್ಕೊಂಡೆ ಬುದ್ಧಿ ಇಲ್ಲ ಅಂತ. ಎಷ್ಟೇ ಆದ್ರೂ ನಿನ್ ತಂಗಿ ಅಲ್ವಾ, ದದ್ದಿನೇ.
ಏಯ್
ಅಣ್ಣ, ಸುಮಾ ಬಂದಿದ್ದಾಳೆ.
ಸುಮಾ, ಯಾವ ಸುಮಾ?
ಹಾ,
ಯಾರದು ಸುಮಾ?
ಸುಮಾ ಅಂದ್ರೆ ನಮ್ ಶಿವಣ್ಣವ್ರ ತಂಗಿ.
ಶಿವಣ್ಣನ್ ತಂಗಿ.
ಹೋಗು ಹೋಗು ಹೋಗು.
ನೀನ್ ಹೇಳು ಶ್ವೇತಾ. ಮುಚ್ಚ ಬಾಯಿ, ನೀನ್ ಹೇಳು ಶ್ವೇತಾ, ಯಾರದು ಸುಮಾ?
ಅದೊಂದು never ending love story.
ಹ್ಮ್.
Shweta Krishna ಬಂದಿದ್ದಾರೆ ಅಂತ ಗೊತ್ತಾಯ್ತು, ಅದಕ್ಕೆ ಗಿಣ್ ತಗೊಂಡ್ ಬಂದೆ ಅಕ್ಕ.
ಹಾ ಹಾ, ಮೊನ್ನೆ ಮೊನ್ನೆ ಗೊಣ್ಣೆ ಒರ್ಸ್ಕೊತಾ ಇದ್ದಿದ್ ಹುಡುಗಿ ಇವತ್ತು ಗಿಣ್ ಹಾಲ್ ಕರಿಯೋ ಮಟ್ಟಕ್ಕೆ ಬಂದ್ಬಿಟ್ಲಾ?
ಹ್ಮ್, ಆ ಕತೆ ಇವತ್ತಿಗೂ ಅಲ್ಲೇ ಇದೆ.
ಓಹೋ, ಈಗ ಅದು ಜಸ್ಟ್ ಇಲ್ಲಿಗೆ ಎಂಟ್ರಿ ಕೊಡ್ತಾ ಇದೆ.
ಹ್ಮ್, ಹಾಯ್ ಸುಮಾ, ಚೆನ್ನಾಗಿದ್ದೀನಿ, ಬಾ.
ಹೇಗಿದ್ಯಾ ಶ್ವೇತಾ? ಹೇಗಿದ್ಯಾ ಪಾಪು?
ಆ ಪಾಪುನ? ಅರರರರೆ, ಏನ್ ನಾಚಿಕೆ, ಏನ್ ನಾಚಿಕೆ.
ಸ್ವಲ್ಪ ಸಣ್ಣ ಆಗಿದ್ಯಲ್ಲ ಪಾಪು.
ಹ್ಮ್,
ಇವನ ದಡಿಯ ಲವ್ is blind ಬಿಡಿ. ಮಲೆಗ್ ಬಿದ್ದಿದ್ಯಾ ಮಗನೇ, ಹುಷಾರು.
ಇನ್ನು ನಾಲ್ಕು ದಿನ ಇರ್ತೀಯಾ ಪಾಪು?
ಮತ್ತೆ ಪಾಪು ಆಗೋ ತನಕ ಪಿಪಿನ ಊದ್ಕೊಂಡ್ ಕೂತ್ಕೊಳಕಾಗುತ್ತೆ? ಎಷ್ಟು ವರ್ಷದ ಈ ಕೇಸು? ಪಾಪು ಅಂತ ಇದೆ, ಇನ್ನು ಪಿಪಿ ಊದಿಸ್ಬಿಡದೆ. ಏಯ್ ತಗ್ಯ ಕೈನ, ನನ್ ಕೈಲಿ ಇದೆಲ್ಲ ನೋಡೋದಕ್ಕಾಗಲ್ಲ. ಬಾಮ ನೀನು. ಏಯ್ ನಡಿಯ.
ಬೇಡ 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 ಗಜ.
ಪಿಪಿ ಅಂತೆ ಪಿಪಿ, ಪಾಪು ಪಿಪಿ ಎಲ್ಲ ಮುಗೀತು.
ಎಲ್ಲ ಕರೆಕ್ಟಾಗೇ ಇದೆ.
ಬಾಮ ನೀನು ನಿಂತ್ಕೊಳ್ಳಿ. Sorry sir. ನೋಡಿ, ಇವರಿಬ್ರು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇದ್ದಾರೆ, ಆದ್ರೆ ಅದನ್ನ ಮುಚ್ಚಿಟ್ಟಿದ್ದಾರೆ. ಇದು ಸರಿನಾ ನೀವೇ ಹೇಳಿ ಸರ್? ಯಾವಾಗ್ಲೂ ಏಳನೇ ಕ್ಲಾಸಲ್ಲಿ ಶುರು ಆಗಿತ್ತು ಸರ್. ನಿಮ್ಮ ಹತ್ರ ಹೇಳಕ್ ಧೈರ್ಯ ಸಾಲದೆ ಅದಲ್ಲೇ ಸುತ್ತೊಡಿತಾ ಇದೆ. ಪ್ರೀತಿ ಆಗೆಲ್ಲ ಸುತ್ತೊಡಿಬಾರ್ದು ಸರ್, ಇಲ್ಲ ತಲೆ ಸುತ್ತ ಬಂದ್ಬಿಡುತ್ತೆ. ಈಗ ನೋಡಿ ಸರ್, ಶಿವಣ್ಣ ಇವಳನ್ನ ಯಾವ್ದಾರು ಹಳ್ಳಿ ಕೊಟ್ಟು ಮದುವೆ ಮಾಡ್ಬಿಡ್ತಾರೆ, ನೀವು ಸಿಟಿಗೆ. ಆಗ ಇವರಿಬ್ರು ದೂರ ಆಗಿ ಎಷ್ಟು ನೋವು ಅನ್ಭವಿಸ್ತಾರೆ ನೀವೇ ಯೋಚನೆ ಮಾಡಿ. First love is the best love sir.
ನನಗೆ ಸುಮಾ ಅಂದ್ರೆ ತುಂಬಾ ಇಷ್ಟ ಅಣ್ಣ.
ನನಗೂ ಪಾಪು ಅಂದ್ರೆ ತುಂಬಾ ಇಷ್ಟ.
ಏಯ್ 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 ಶಿವು ಏಯ್, ಇವತ್ತಿಂದ ಈ ಶಿವು ನನ್ನ ಬಂಧು, ಇವಳೇ ನಮ್ಮ ಮನೆ ಸೊಸೆ.
ಅಣ್ಣ, ಅವಳು
ಹುಟ್ಟನೆ ಯಾರಿಗೂ ಮೋಕ್ಷ ಸಿಗಲ್ವೋ ಅದಕ್ಕೊಂದು ಕಾಲ ಬರಬೇಕು, ಅದೇ ಇವತ್ತು. ಹ್ಮ್ ಹ್ಮ್
ಬನ್ನಿ ಅದ್ಗೆ.
ಏ
Thanks ಅಣ್ಣಯ್ಯ.
ಹಾ, ಎಲ್ಲಿ ಇನ್ನೊಂದ್ಸಲ ಹೇಳು.
ಅಣ್ಣಯ್ಯ.
ಆಹಾ, ಅಣ್ಣಯ್ಯ ಅಣ್ಣಯ್ಯ, ಎಲ್ಲಿ ಕೃಷ್ಣ ಪಾಪುವನ್ನು ನೋಡೋಣ.
ಓ ಏ, ಇವನ್ ಜೊತೆ ಇದ್ರೆ ಕೆಟ್ಟೋಗ್ತೀಯಾ? ಬಾ.
ಆಹಾ, ಏನ್ ಲವ್ ಅಪ್ಪ, ಈಗೂ ಇರ್ತಾರ ನೋಡ್ರಪ್ಪ.
ಏನೋ ಹೇಗಿದ್ಯಾ?
ಸೆಕೆಂಡ್ ಕ್ಲಾಸೇ,
ಮತ್ತೆ ಆ ಕೃಷ್ಣ?
ಫಸ್ಟ್ ಕ್ಲಾಸೇ. ಲೇ ಬಬಲ್ ಗಮ್ಮು, ಅವನ್ ಕೃಷ್ಣ ಅಲ್ವೇ, ಕೃಷ್ಣ ಪಾಪು. ಡಬ್ಬ ನನ್ ಮಗ, ನನ್ಗೇನು ಹೆಲ್ಪೇ ಮಾಡ್ತಿಲ್ವೇ?
ಹಾಗಾದ್ರೆ ಆ ಗುಡ್ ಮಾರ್ನಿಂಗ್ ಇಂಡಿಯಾ?
ಹಾಯ್, ಇಂಡಿಯಾಗ್ ಬಂದ ತಕ್ಷಣ ಎತ್ತಿನ ಗಾಡಿ ಆಗ್ಬಿಟ್ಟಿದ್ದಾಳೆ ಕಣೆ.
ಹಾಗಾದ್ರೆ ನಿಂಗೆ ಮ್ಯಾಚ್ ಆಗಲ್ವಲ್ಲೋ?
ಕ್ಯಾಚ್ ಹಾಕಿದ್ಮೇಲೆ ಮ್ಯಾಚ್ ಮಾಡ್ಕೊಳಕ್ ಟ್ರೈ ಮಾಡ್ತೀನಿ. ಇದೇ ಅಲ್ವಾ ಬಬಲ್ ಗಮ್ ನಮ್ ಸ್ಟೈಲು?
ಓಕೆ, ಅಟ್ಲೀಸ್ಟ್ ಆ ನಿನ್ ಲವರ್ ನನ್ನ ರೇಂಜ್ಗಾದ್ರೂ ಇದ್ದಾಳಾ? ಆ ಸ್ಯಾರಿ ಅವಳು ಕೊಟ್ಟೇನೋ? ಯಾಕೋ ಏನು ಮಾತಾಡ್ತಾನೆ ಇಲ್ಲ? ಅವಳಲ್ಲೇ ಇದ್ದಾಳಾ?
ಸುಮ್ಮನೆ ಫೋನ್ ಇಡೆ, ನನ್ನ ಲೈಫ್ ಜೊತೆ ಆಟ ಆಡ್ಬೇಡ.
ಯಾರು ನಿಮ್ ಗರ್ಲ್ ಫ್ರೆಂಡಾ?
ಏ ಹಾಗೇನಿಲ್ಲ, ಬರೀ ಫ್ರೆಂಡ್ ಅಷ್ಟೇ. ನಮ್ ಕೃಷ್ಣಂಗೂ ಚೆನ್ನಾಗ್ ಗೊತ್ತು. ಅದಿರ್ಲಿ, ನೀವೇನ್ ಈ ಕಡೆ?
ಮೊನ್ನೆ ನೀವು ಸುಮಾ ಕೃಷ್ಣ ಮ್ಯಾಟ್ರಲ್ಲಿ ತೋರಿಸಿದ ಧೈರ್ಯ, ಕಾಳಜಿ ನಂಗೆ ತುಂಬಾ ಇಷ್ಟ ಆಯ್ತು. ಗ್ರೇಟ್.
ಅದೆಲ್ಲ ಏನ್ ಮಹಾ ಬಿಡಿ, it's very simple.
ನನ್ಗೂ ಒಂದು ಹೆಲ್ಪ್ ಮಾಡ್ತೀರಾ?
ಅಂದ್ರೆ ನಿಮ್ದು ಸೇಮ್ ಮ್ಯಾಟ್ರಾ?
ಚೇಚೆ, ಅಂಥದ್ದೇನೂ ಇಲ್ಲ. ನನ್ನ ಹೊರಗಡೆ ಕರ್ಕೊಂಡು ಹೋಗ್ತೀರಾ ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕ?
ಹ್ಮ್, ಲಂಡನ್ ಇಂದ ಬಂದ್ಮೇಲೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಬೇಡ್ಕೊಂಡಿದ್ದೆ. ಇಲ್ಲಿ ಯಾರು ನನ್ನ ಕರ್ಕೊಂಡೇ ಹೋಗ್ತಾ ಇಲ್ಲ.
ಕರ್ಕೊಂಡೋದ್ರೆ ನನ್ಗೇನ್ ಕೊಡ್ತೀರಾ?
ನೂರು ರೂಪಾಯಿ ಕೊಡ್ತೀನಿ.
ನೂರು ರೂಪಾಯಿನಾ?
ಹ್ಮ್,
ನೀವು ನಡೀರಿ, ನಾನು ಬಂದೆ.
Thanks.
ಅಯ್ಯ, ಕೋತಿ ಬಡತದೆ. ಹ್ಮ್ ಟೈಮ್ ಪಾಸ್ಗೆ ಈ ತರ ಟಾಪಿಕ್ ಆದ್ರೆ ಕರೆಕ್ಟ್ ಆಗಿರುತ್ತೆ, ಏನಂತೀರಾ?
ಓಕೆ, ಹ್ಮ್, ನೀವ್ ಇಷ್ಟಪಟ್ಟ ಹುಡುಗಿಗೆ ಏನಾದ್ರೂ ಆದ್ರೆ ನೀವೇನ್ ಮಾಡ್ತೀರಾ?
ಹ್ಮ್ ಇಂಡಿಯಾದಲ್ಲಿ ನೈಂಟಿ ಪರ್ಸೆಂಟ್ ಹುಡುಗರು ಏನ್ ಮಾಡ್ತಾರೋ ಅದನ್ನೇ ನಾನು ಮಾಡ್ತೀನಿ.
ಹೌದಾ?
ಹ್ಮ್
ಹಾಗಾದ್ರೆ ಯಾರದು ನೀವ್ ಇಷ್ಟಪಡೋ ಆ ಲಕ್ಕಿ ಗರ್ಲ್?
ನೀವೇ?
ಹಾ?
ಅಂದ್ರೆ ನೆಕ್ಸ್ಟ್ ನಿಮ್ ಸರ್ದಿ ನೀವೇನಾರು ಹೇಳ್ಬೇಕು ಅಂತಂದೆ.
ಓ, ಈ ಪ್ರೇಮ ಗೀಮ ಎಲ್ಲ ತುಂಬಾ ಬೋರಿಂಗ್ ರೀ.
ಅಯ್ಯಯ್ಯೋ ದೇವ್ರೆ, ಫಸ್ಟ್ ಟೈಮ್ ನಾನು ಪ್ರೀತಿಸೋ ಹುಡುಗಿ ಜೊತೆ ನಿನ್ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅವಳ ಹರಕೆ ಜೊತೆ ನನ್ನ ಬೈಕೇನು ಈಡೇರ್ಸಪ್ಪ. ಹಾ ಹ್ಮ್
thanks ಗಜ, ನಿನ್ನಿಂದಾಗಿ ನನ್ನ ಹರಕೆ ತೀರ್ತು.
ಹ್ಮ್ ಅದ್ರಲ್ಲೇನಿದೆ ಬಿಡಿ. ನೆಕ್ಸ್ಟ್ ಏನ್ ಹೇಳಿ?
What next? ಮೊಳಕೆ ಹುಳ್ಳಿಕಾಳ್ ಸಾರು, ಮುದ್ದೆ.
ಮುದ್ದೆ ಅಲ್ರಿ, ಜೀವನದ ಬಗ್ಗೆ ಏನಾರು ಹೇಳ್ರಿ.
ಲಂಡನ್ನಲ್ಲಿ ಒಳ್ಳೆ ಕೆಲಸ ಸಿಕ್ಕಿದೆ, I do it well. ಆಮೇಲೆ ಒಬ್ಬೊಳ್ಳೆ ಹಸ್ಬೆಂಡ್ ಚೂಸ್ ಮಾಡ್ತೀನಿ.
ಹಾ,
ಹಾ, ಹ್ಯಾಪಿಯಾಗಿ ಅಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ.
ಅಯ್ಯಯ್ಯೋ, ನಿಲ್ಲಿಸ್ರಿ.
ಹಾ,
ನೀವೇನ್ರಿ ನೀವು? ಹಾ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಓದಿ ಪ್ರೀತಿ ಪ್ರೇಮ ಬಂಧು ಬಳಗ ಅನ್ನೋ ಒಳ್ಳೊಳ್ಳೆ ಗುಣಗಳನ್ನ ಕಲೆಕ್ಟ್ ಮಾಡ್ಕೊಂಡು ಆ ಇಲ್ಲಿಂದ ಹೋಗಿ ಕಿತ್ತೋದ್ ದೇಶದಲ್ಲಿ ಯಾವ್ದೋ ಕಿತ್ತೋದ್ ನನ್ನ ಮಗನಿಗೆ ಹಂಚ್ತೀನಿ ಅಂತಿದ್ದೀರಲ್ಲ, ಇದು ಅನ್ಯಾಯ ರೀ. ಆ ನೀವು ಅಲ್ಲೋಗಿ ಸೆಟ್ಲ್ ಆಗ್ಬಿಟ್ಟು ನನ್ ಮಕ್ಳಿಗೆ ಕನ್ನಡ ಬರ್ತಾ ಇಲ್ಲ, ನಾವು ಬರೋಕ್ಕಾಗಲ್ಲ ಅಂತ ಕುಂಟು ನೆಪಗಳನ್ನ ಹೇಳ್ಕೊಂಡು ನಮ್ಮವ್ರನ್ನ ಯಾರು ನಾನು ಮರ್ತಿಲ್ಲ ಅಂತೇಳಿ ಆಗಾಗ ಅಲ್ಲಿಂದ ಫೋನು ಫೋಟೋನ ಡಾಲರ್ಗಳನ್ನ ಕಳಿಸಿ ನಮ್ ಪ್ರೀತಿ ಪ್ರೇಮ ಕಲ್ಚರ್ಗೆ ಮಸಿ ಬೆಳಿತಾರ ನಿಮ್ಮಂತವ್ರನ್ನ ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾನು ಖಂಡಿಸ್ತೀನಿ, ಖಂಡಿಸ್ತೀನಿ, ಖಂಡಿಸ್ತೀನಿ. ಅಲ್ರಿ, ಪ್ರತಿಯೊಬ್ರು ಲಂಡನ್, ಪ್ಯಾರಿಸ್, ನ್ಯೂಯಾರ್ಕ್ ಅಂತ ಹೊರಟೋದ್ರೆ ನಿಮ್ಮಂತವ್ರನ್ನ ಪ್ರೀತಿಸೋ ನಮ್ಮಂತ ಕನ್ನಡದ ಹುಡುಗರ ಗತಿ ಏನ್ರಿ? ನೀವು ಫಸ್ಟ್ ಪ್ರಿಫರೆನ್ಸ್ ನಮ್ಗೆ ಕೊಡ್ಬೇಕು.
ಓಕೆ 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 ಓಕೆನಪ್ಪ. ನಾನ್ ಎಲ್ಲೇ ಸೆಟ್ಲ್ ಆದ್ರೂ ಮದ್ವೆ ಮಾತ್ರ ನಿನ್ನಂತ ಅಪ್ಪಟ ಜನಪದ ಕನ್ನಡಿಗನ್ ಜೊತೆನೆ. ಸಂತೋಷನಾ?
ಓಯ್, ಆ ಕುರಿ ಮಂದೆನೆಲ್ಲ ಓಡಿಸ್ರು.
ಆಯ್ತಣ್ಣ.
ಆಮೇಲೆ
ಯಾರಾದ್ರೂ ಮುಂದೆ ಬಂದ್ರೆ ಇವಳು ಕೂತ್ಕೆ ಕಟಾವ್.
ಓಹೋ, ಮೊನ್ನೆ ಅವ್ರು ಮಾಡಿದ್ದಕ್ಕೆ ಇದು ಕೌಂಟ್ರಾ? ಹ್ಮ್, ಮಂಗನ ಕೈಗೆ ಮಾಣಿಕ್ಯ ಸಿಗಾಕೊಂಡಿದೆ, ಬಿಡಿಸ್ಕೊಳ್ಳಿ ನೋಡೋಣ.
ಓಯ್, ನನ್ನೇ ಮಂಗ ಅಂತೀನಲ್ಲ?
ಸಾರಿ ಸರ್, ಮಾಣಿಕ್ಯ ಇರೋದು ಯಾರ ಕೈಲಿ? ಹಾ, ಮಹಾರಾಜರ ಕೈಲಿ. ನೋಡಿ ಮಹಾರಾಜರೇ, ಅವಳಿರೋ ತನಕ ನೀವು ಸೇಫು. ಅವಳಿಗೇನಾದ್ರೂ ಸರಿ, ನೀವು ಮಾತ್ರ ಬಿಡಕ್ ಹೋಗ್ಬೇಡಿ, ಆಗ್ಲೇ ನೀವು ಸೇಫು. ನೀವು ಅವಳನ್ನೇನಾದ್ರೂ ಬಿಟ್ರಿ ನೀವು ಕೆಟ್ರಿ.
ಓಯ್ ಓಯ್ ಓಯ್, ಅಲ್ಲಿ ನಿಂತ್ಕೋ. ಹತ್ರ ಬಂದ್ರೆ ಇವಳು ನೆಗಸ್ಬಿಡ್ತೀನಿ. ಯಾರೋ ನೀನು?
ಆ ಚಾಕ್ಲೇಟ್ ಸಿಪಾಯಿ ಗೊತ್ತಾ?
ಹ್ಮ್, ಇಲ್ಲ.
ಹೋಗ್ಲಿ, ಬರ್ನಾಡ್ ಶಾ ಗೊತ್ತಾ?
ಅದ್ಯಾವ ಬಡ್ಡೆತದ?
ಅಯ್ಯಯ್ಯೋ, ಹಾಗೆಲ್ಲ ಹೇಳ್ಬಾರ್ದ್ರಿ, ಅವರು ರೈಟ್ರು, ನಾನು ಫೈಟ್ರು.
ಅವ್ರಿಗೆ ಕೆಟ್ಟ ಕಟ್ಟೋವರೆಗೂ ಈ ರಕ್ತದ ಓಕಳಿ ನಿಲ್ಲೋದಿಲ್ಲ ಅಣ್ಣ. ಅವ್ರ ಮನೆಗೆ ನುಗ್ಗಿ ಸಮಾಧಿ ಕಟ್ಟಬೇಕು.
ನೀನ್ ಸಮಾಧಿ ಕಟ್ಟೋದು ಅವನಿಗಲ್ಲ. ಇಷ್ಟು ವರ್ಷ ನಾನು ಕಷ್ಟಪಟ್ಟು ಕಟ್ಟೋ ನನ್ನ ಆದರ್ಶಕ್ಕೆ. ಯಾರನ್ನ ಕೇಳಿ ನೀನ್ ದೇವಸ್ಥಾನಕ್ಕೆ ಹೋದೆ? ಹಾ, ಹೆಚ್ಚು ಕಮ್ಮಿ ಆಗಿದ್ರೆ ಸೀದಾ ದೇವ್ರ ಪಾದಾನೆ ಸೇರ್ಕೋತಾ ಇದ್ದೆ. ಎಲ್ಲಿಂದ ತರ್ತಾ ಇದ್ದೆ ನೀನ? ಇವನು ನಾಲ್ಕು ದಿವಸ ಇದ್ದು ಹೋಗ್ತಾನೆ. ಇಲ್ಲಿ ಉರಿಯೋ ಬೆಂಕಿ ಕಾವು ಅವನಿಗೆ ತಾಗಲ್ಲ. ಆದ್ರೆ ನೀನು ಈ ದೇವೇಂದ್ರನ ತಂಗಿ, ನಾವ್ ಹಾಕೋ ಪ್ರತಿಯೊಂದು ಹೆಜ್ಜೆ ಸುತ್ತನೂ ನಾಟೋ ಮುಳ್ಳಿರುತ್ತೆ. ಓದ್ದೋರು ನೀವು, ಇಲ್ಲಿನ ಪರಿಸ್ಥಿತಿ ಬಗ್ಗೆ ತಿಳ್ಕೊಳ್ಳೋ ಸೆನ್ಸ್ ಬೇಡ ನಿಮ್ಗೆ?
ಸ್ವಂತ ಊರಲ್ಲಿರೋ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಚ್ಚರಿಕೆ ವಹಿಸ್ಬೇಕಾದಂತ ಪರಿಸ್ಥಿತಿ ಕ್ರಿಯೇಟ್ ಮಾಡಿದವ್ರಿಗೆ ಮೊದಲು ಆ ಸೆನ್ಸ್ ಇರ್ಬೇಕಾಗಿತ್ತು ಸರ್. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ್ ಸಾಯಿಸ್ಬೇಕಾದ್ರೆ ಇರ್ಬೇಕಾಗಿತ್ತು ಆ ಸೆನ್ಸು. ಅವ್ರು ಮಾಡಿದ ಅನ್ಯಾಯ ಅಕ್ರಮ ಆದ್ರೆ ಈಗ ನೀವು ಮಾಡ್ತಿರೋದು ಅದನ್ನೇ ತಾನೆ.
ನಿಲ್ಸು. ಸಮಸ್ಯೆ ಏನು ಅಂತ ಗೊತ್ತಿಲ್ಲದೆ ಮಾತಾಡ್ಬೇಡ.
ಸಮಸ್ಯೆಗಳಿಗೆ ಯಾರಪ್ಪ? ನೀವಾ ಅವರ? ಅವ್ರು ನಿಮ್ ಕಡೆಯವ್ರನ್ನ ಕೊಚ್ಚಾಕ್ಲಿ, ನೀವು ಅವ್ರ ಕಡೆಯವ್ರನ್ನ ಕೊಚ್ಚಾಕ್ರಿ. ಅದ್ರ ಬದಲು ಇಬ್ರು ಕೂತು ಮಾತಾಡಿ ಬಗೆಹರಿಸ್ಕೋಬೋದಲ್ಲ.
Stop it!
ಲವ್ ರಾಗಿಂಗ್ ಅಂತ ತಣ್ಣಗಾದ ಕಾಫಿನ ಕ್ಯಾಂಟೀನಲ್ಲಿ ಕುಡಿತಾ ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ನಿನ್ನ ಕಾಲೇಜ್ ಕ್ಯಾಂಪಸ್ನ ಜುಜ್ಬಿ ಜಗಳ ಅಲ್ಲ ಇದು. ತಲೆಮಾರುಗಳಿಂದ ನರ ನರದಲ್ಲಿ ಹರಿದು ಬರ್ತಾ ಇರೋ ದ್ವೇಷದ ಜ್ವಾಲಾಮುಖಿ ಇದು. ಹುಟ್ಟೋ ಕೂಸಿನ ಹೊಟ್ಟೆ ಮೇಲೆ ಸುಟ್ಟು ನಾಣ್ಯದ ಗುರ್ತಿಟ್ಟು ಬೆಳೆಸ್ತಾರೆ. ಇದನ್ನ ಮಾತಲ್ಲಿ ಬಗೆಹರಿಸ್ತೀಯಾ? ಶತ್ರುವಿನ ಹೆಸರನ್ನ ಕೈ ಮೇಲೆ ಅಚ್ಚೆ ಹಾಕಿ ಅವನ್ ತಲೆ ತೆಗೆಯೋದಕ್ಕೆ ನೀನು ಹುಟ್ಟಿರೋದು ಅಂತ ಬೆನ್ ತಟ್ಟಿ ಬೆಳೆಸ್ತಾರೆ. ಹೊಸರಿಂದ ಬಂದಿದ್ದು ಬಾಯ್ ಮಾತಿಗೆ ಬಗ್ಗುತ್ತಾ? ಇಷ್ಟಕ್ಕೂ ನೀನ್ ನನ್ನನ್ನ ಏನಂತ ತಿಳ್ಕೊಂಡಿದ್ಯಾ? ಎ ಬಿ ಸಿ ಡಿ ಗೊತ್ತಿಲ್ದ್ರ ಹಳ್ಳಿಗ ಮಾಡು, ಕೊಟ್ಟಿಗೆ ಸಾರಿಸ್ತಾನೆ, ಬೆಣ್ಣಿ ತರ್ತಾನೆ, ನಾಲ್ಕು ಜನ ಗುಂಪು ಕಟ್ಕೊಂಡು ರಾಜಕೀಯ ಮಾಡ್ತಾನೆ ಅಂತ ತಾನೆ. I am Devendra M Tech from Cambridge University of London. My wife Uma, M S C integrated mathematics. ಪ್ರೀತಿಸಿ ಮದುವೆ ಆದ್ವಿ. ಜನಪದನೇ ನಮ್ಮ ಉಸಿರು, ಹಳ್ಳಿಯೇ ನಮ್ಮ ಪ್ರಾಣ, ಅದ್ರ ಉದ್ಧಾರನೇ ನಮ್ಮ ಜೀವನ ಅನ್ಕೊಂಡು ಓಡೋಡಿ ಬಂದ್ವಿ. ಇಲ್ಲಿ ನಮ್ಮನ್ನ welcome ಮಾಡಿದ್ ಯಾರು? ದ್ವೇಷದ ದಳ್ಳೂರಿಯಲ್ಲಿ ಬೆಂದು ಕರ್ಕಲಾಗಿದ್ದ ನನ್ನ ತಂದೆಯ ಶವ. ಆವೇಶದಲ್ಲಿ ಕೂಗ್ತಾ ಇದ್ದ ಗಂಡಸರ ಧ್ವನಿಯಲ್ಲಿ, ಶಾಪ ಹಾಕ್ತಾ ಇದ್ದ ಹೆಂಗಸರ ಕಣ್ಣೀರಲ್ಲಿ ಹೊಸದಾಗಿ ಬೆಂಕಿ ತರ ಹುಟ್ಟುತ್ತಾ ಇದ್ದ ಯುವಕರು ನೋಡಿದೆ. ಸಮಸ್ಯೆಗಳಿಗೆ ಸಮಂಜಸವಾದ ಉತ್ತರ ಹುಡುಕ್ಬೇಕು, ಶಾಂತಿಯುತವಾದ ಬಾಳ್ವೆ ಮಾಡ್ಬೇಕು ಅಂತ ಬಂದವನು ನಾನೇ ಬದಲಾದೆ. ನನ್ನ ತಂದೆ ಸಾವು ನನ್ನ ಕೈಗೆ ಮಚ್ಚಿ ಕೊಡ್ತು. ಪ್ರತಿ ದಿವಸ ನಾನು ಜೀವಂತವಾಗಿ ಬರ್ತೀನೋ ಶವವಾಗಿ ಬರ್ತೀನೋ ಅಂತ ಇವಳು ಕಾಯೋದನ್ನ ನೋಡಿ ರಾತ್ರಿ ಪೂರ ನೋವು ಅನುಭವಿಸ್ತೀನಿ. ಈ ನರಕ ನಮಗೆ ಸಾಕು, ಮುಂದಿನ ಪೀಳಿಗೆಗೆ ಬೇಡ ಅಂತ ನಾವು ಮಕ್ಕಳೇ ಬೇಡ ಅನ್ಕೊಂಡ್ವಿ. ಇವರೇ ನಮ್ಮ ಮಕ್ಕಳು, ಇವರೇ ನಮ್ಮ ನೆಂಟಿಸ್ಟ್ರು, ಇವರೇ ನಮ್ಮ ಸಂಸಾರ. ಇವ್ರನ್ನ ದೂರ ಇಟ್ಟು ಓದಿಸ್ತಾ ಇರೋದು ಈ ಹಿಂಸಾಚಾರ ಇವ್ರು ನೆನಪು ಬರ್ದೇ ಇರ್ಲಿ ಅಂತ. ನಮ್ಮನ್ನು ಮರ್ತರೂ ಪರವಾಗಿಲ್ಲ, ದ್ವೇಷ ಇವ್ರಿಗೆ ಜ್ಞಾಪಕ ಬರ್ದೇ ಇರ್ಲಿ ಅಂತ. ಮನುಷ್ಯರಾಗಿ ಹುಟ್ಟಿದ ಮೇಲೆ ದೇವ್ರನ್ನ ಕಾಣ್ಬೇಕು ಅಂತಾರೆ. ಆದ್ರೆ ಇಲ್ಲಿ ಮೊದಲು ಮನುಷ್ಯನೇ ಸಿಗ್ತಾ ಇಲ್ಲ, ಹಿಂದ್ ದೇವ್ರಲ್ಲಿ ಸಿಗ್ತಾನೆ. ಮನುಷ್ಯರನ್ನ ಸೃಷ್ಟಿ ಮಾಡ್ಬೇಕು, ಅವ್ರನ್ನ ನೋಡಿ ನಾವಿನ್ನೂ ಮನುಷ್ಯರಾಗಿದ್ದೀವಲ್ಲ ಅಂತ ಸಮಾಧಾನ ಪಟ್ಕೋಬೇಕು. ಒಳ್ಳೆ ಮನುಷ್ಯರು ಸಿಕ್ಕಿದ್ರೆ ಸಾಕು, ಅವರಲ್ಲೇ ದೇವ್ರನ್ನ ಕಾಣ್ತೀವಿ, ಅವ್ರನ್ನೇ ದೇವ್ರು ಅನ್ಕೋತೀವಿ.
ನೀವು ಅರ್ಸೋ ರಕ್ತ.
ತನ ಕುಂಕುಮ ಅಂತ ನನ್ನ ಹಣೆಗೆ ಇಟ್ಕೊಂಡು ಇಟ್ಕೊಂಡು ನನಗ್ ಸಾಕಾಗೋಗಿದೆ. ಒಂದು ಮಾತು ಮಾತ್ರ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ಈ ಭೂಮಿ ಇರೋವರೆಗೂ ನಿಮ್ಗಳಿಗೆ ಈ ದ್ವೇಷ ತಪ್ಪಿದ್ದಲ್ಲ. ನಿಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದೇ ಕುರ್ಚಿ ಪಕ್ಕ ಇನ್ನು ಎರಡು ಕುರ್ಚಿ ಹಾಕಿ ನಾನೇ ನನ್ನ ಕೈಯಾರ ಸೇವೆ ಮಾಡ್ತೀನಿ. ಆದ್ರೆ ಆದ್ರೆ ನೀವು ಶವಗಳಾಗಿ ಬಂದ್ರೆ ನಿಮ್ಮನ್ನು ಹೊತ್ತಾಕೋ ಶಕ್ತಿ ತಾಯಿಗಿಲ್ಲ ಕಣ್ರು. ನಿಮ್ಮನ್ನ ಹೆತ್ತಿದ ತಪ್ಪಿಗೆ ಬೇಕಾದ್ರೆ ನಿಮ್ ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ, ದಯವಿಟ್ಟು ಬೆಳಕರಿಯೋದೊಳಗೆ ಎಲ್ಲಾದ್ರೂ ಹೊರಟೋಗ್ರೋ.
ಹ್ಮ್, ಓಡೋಗಂತ್ಯಾ?
ಇಲ್ಲ, ಎಲ್ಲಾದ್ರೂ ಹೋಗಿ ಬದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.